ಗುಡ್ ಈವ್ನಿಂಗು ಫ್ರೆಂಡ್ಸ್. ನಾನು ಬೆಳಗ್ಗೆ ಹೇಳಿದ್ದೆ, ಜನವರಿ ಆರರಿಂದ ಜನವರಿ ಹನ್ನೆರಡರವರೆಗೂ ಹೆಚ್ಚು ಕಡಿಮೆ ಎರಡುನೂರ ಐವತ್ತ್ಮೂರು ಜನ ನೋಡಿದ್ರ. ತುಂಬ ಜನ ನೋಡ್ತಾ ಇರ್ತೀರ, ಆದರೆ ನೀವು subscribe ಮಾಡ್ತಾ ಇಲ್ಲ. ಅದರಿಂದ ನಿಮ್ಮಲ್ಲಿ ನನ್ನ ಬೇಡಿಕೆ, ದಯವಿಟ್ಟು subscribe ಮಾಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಆಮೇಲೆ ಇವತ್ತು ಈಗ ಆರ್ಟಿಕಲ್ಸ್ನ ಪೂರ್ತಿಯಾಗಿ ಮುಗಿಸ್ತಾ ಇದ್ದೀನಿ. ಆರ್ಟಿಕಲ್ಸು ಇರೋದು ಕೇವಲ ಮೂರು. ಅವು ಯಾವಂದರೆ ಎ, ಆ್ಯನು ಮತ್ತು ದ ಅಂತ ಮೂರು ಆರ್ಟಿಕಲ್ಸ್ ಇದೆ. ಇವುಗಳನ್ನ ಉಪಯೋಗ ಮಾಡಿಕೊಂಡು ಇಂಗ್ಲೀಷಲ್ಲಿ ನಾವು ವಾಕ್ಯಗಳನ್ನು ರಚನೆ ಮಾಡೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಆದರೆ ನಿಮಗೆ ಗೊತ್ತಿರಬೇಕು. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಸೃಷ್ಟಿಯಲ್ಲಿ ದೇ ಸೃಷ್ಟಿಯಲ್ಲಿ ದೇವರು ಕೊಟ್ಟ ಅಮೂಲ್ಯವಾದ ವಸ್ತು. ಮತ್ತೆ ಮತ್ತೆ ನೋಡಿ, ದೇವರು ಕೊಟ್ಟ ಅಮೂಲ್ಯವಾದ ವಸ್ತುವಿನ ಮುಂದೆ, ವಸ್ತುವಿನ ಹಿಂದೆ ನಾವು ಆರ್ಟಿಕಲ್ಲು the ಎನ್ನುವುದನ್ನು ಉಪಯೋಗ ಮಾಡುವುದು ಮರೆಯಬಾರ್ದು, ಮರೆಯಲೇಬಾರ್ದು. ಅವುಗಳು ಯಾವಂತ ಹೇಳಲಿಕ್ಕೆ ನಾನು ಕೆಲವು ವಿಷಯಗಳನ್ನ ನಾನು ಈಗ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನೀವು ದಯವಿಟ್ಟು ಮತ್ತೆ ನೋಡ್ಕೊಳ್ಳಿ. ಸೃಷ್ಟಿಯಲ್ಲಿ ಒಂದೇ ಒಂದು ಇದ್ದರೆ ಆರ್ಟಿಕಲು the ಎನ್ನುವುದು ಬಂದೇ ಬರುತ್ತೆ, ಬರಿಬೇಕು, ಹೇಳ್ಬೇಕು, ಕೇಳಬೇಕಾಗತ್ತೆ. ಅವು ಯಾವುವು ಅಂದರೆ the ಸನ್ ಅಂದರೆ ಸೂರ್ಯ, the Moon ಅಂದರೆ ಚಂದ್ರ, ಥರ್ಡ್ ಒನ್ನು ಅರ್ತ್ ಅಂದರೆ ಭೂಮಿ, the East ಅಂದರೆ ಪೂರ್ವ, the West ಅಂದರೆ ಪಶ್ಚಿಮ, the north ಅಂದರೆ ಉತ್ತರ ದಿಕ್ಕು, the south ಅಂದರೆ ದಕ್ಷಿಣ ದಿಕ್ಕು, the sky ಅಂದರೆ ಆಕಾಶ ಅಂತ ಆಗುತ್ತೆ. ತಿಳಿಸಿದ ಎಂಟು ವಸ್ತುಗಳು ನಾವು ಏನು ಮಾಡೋಕ್ಕಾಗಲ್ಲ, ಅವು ಸೃಷ್ಟಿಯಲ್ಲಿ ನಮಗಿಂತ ಮೊದಲೇ ಇವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಭೂಮಿ, ಸೂರ್ಯ, ಚಂದ್ರ, ಆಕಾಶ ಮೊದಲೇ ಇವೆ. ಆದ್ದರಿಂದ ನಾವು ಅವುಗಳಿಗೆ ಹಿಂದೆ ದ ಎನ್ನುವ ಆರ್ಟಿಕಲ್ಲು ಉಪಯೋಗ ಮಾಡಲೇಬೇಕಾಗುತ್ತೆ. ಜೊತೆಗೆ ನಮಗೆ ಗೊತ್ತಿರುವ ದಿಕ್ಕುಗಳು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅವುಗಳ ಹಿಂದೆ ನಾವು the east, the west, the north, the south ಅಂತ ಹೇಳಲೇಬೇಕು, ಬರೀಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಒಂದು ನೋಟ್ ಇದೆ, ನೋಡ್ಕೊಳ್ಳಿ. ನೋಟ್ ಸೂಚನೆ: ಸನ್ನು, ಮೂನು, ಅರ್ತು ಎನ್ನುವ ಪದಗಳನ್ನ ನಾವು ತುಂಬ ಸಾರಿ ಅಥವಾ ತುಂಬ ಬ ಸಮಯವರೆಗೂ ಅಥವಾ ತುಂಬ ಸಾರಿ ಹೇಳಬೇಕಾಗುತ್ತೆ, ಉಪಯೋಗಿಸ್ತಿರ್ತೀವಿ. ಆದ್ದರಿಂದ ಅವುಗಳ ಹಿಂದೆ.
ಕ್ಯಾಪಿಟಲ್ ಲೆಟರ್ಸ್ ಬರೆಯುವ ಅವಶ್ಯಕತೆ ಇಲ್ಲ. ಅಂದರೆ ಹೇಳ್ತೇನೆ ನೋಡಿ, ಸನ್ನು, ಮೂನು, ಅರ್ಥು ಇವುಗಳಲ್ಲಿ ಮೊದಲಾಗಿ ಕ್ಯಾಪಿಟಲ್ ಎಸ್ ಬರೋದು ಬೇಕಾಗಿಲ್ಲ, ಕ್ಯಾಪಿಟಲ್ ಮೂನ್ ಕ್ಯಾಪಿಟಲ್ ಎಮ್ ಬರೆಯೋದು ಬೇಕಾಗಿಲ್ಲ, ಕ್ಯಾಪಿಟಲ್ಲು ಈ ಅರ್ಥಲ್ಲಿ ಇ ಬರೆಯಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸಿಂಪಲಾಗಿ ಹೇಳ್ಬೋದು, ಸಿಂಪಲಾಗಿ ಬರೀಬೋದು. ಅಂದರೆ ಇವುಗಳ ಹಿಂದೆ ನಾವು ಕ್ಯಾಪಿಟಲ್ ಲೆಟರ್ಸು ಉಪಯೋಗ ಮಾಡಲೇಬಾರ್ದು. ಹಾಗೆಯೇ ಮುಂದುವರೆದು ನಾರ್ತು, ಸೌತು, ಈಸ್ಟು, ವೆಸ್ಟು ಅಂತ ಹೇಳಿರುವ ನಾಲ್ಕು ದಿಕ್ಕುಗಳಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಕ್ಯಾಪಿಟಲ್ ಕ್ಯಾಪಿಟಲ್ ಲೆಟರ್ಸು ಬರೆಯುವ ಅವಶ್ಯಕತೆ ಇಲ್ಲ. ಕ್ಯಾಪಿಟಲ್ ಲೆಟರ್ಸು ದಿಕ್ಕುಗಳನ್ನು ಅಥವಾ ಡೈರೆಕ್ಷನ್ನ ಉಪಯೋಗ ಹೇಳಬೇಕಾ ಹೇಳಬೇಕಾಗಿಲ್ಲ, ಹೇಳಬಾರ್ದು ಕೂಡ. ಹಾಗೆಯೇ ಮುಂದುವರೆದು ಇಂಗ್ಲೀಷ್ ನ್ಯೂಸ್ ಪೇಪರ್ಸ್ ಹೆಸರುಗಳ ಮುಂದೆ, ಇಂಗ್ಲೀಷು ನ್ಯೂಸ್ ಪೇಪರು ಹೆಸರುಗಳ ಹಿಂದೆ ಮುಂದೆ ದ ಬರುತ್ತೆ, ಕಾಮನ್ ಬರುತ್ತೆ. ಅಲ್ಲಿ ನಾವು ದ ಅಂತ ಬರೀಬೇಕು. ಅಲ್ಲಿ first letter T H E the ಅನ್ನೋದಾಗುತ್ತೆ. ಹಾಗೆ T H E the Indian Express, the Times of India ಆಗುತ್ತೆ. ಈ ಥರ ನಾವು ಇಂಗ್ಲೀಷು ಮೀಡಿಯಮನ್ನು ಮುಂದೆ ದ ಎನ್ನುವ ಆರ್ಟಿಕಲು ಉಪಯೋಗ ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಏನ ಮಾಡ್ಕೊಂಬಂದಪ್ಪ?
ನಾಳೆ ಅದೇ ನಾಳೆ P P T P P T S and but and and but ನೋಡೋಣ.
ಏನಾಯ್ತು? ಇದೇನ ಮಾಡ್ಕೊಂಡ್ಯಾರ? ಇಲ್ಲಿ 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 ಹಿಂಗ್ ಮಾಡ್ಕೊಂಡ್ ಮಾಡ್ಕೊಂಡ್
ನಾಳೆ ಬೆಳಗ್ಗೆ P P T P P T S and and but ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ.
ಒಂದ್ ಕೆಜಿ ಇರ್ತೈತಲ್ಲ packet.
ಜೊತೆಗೆ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಳ್ಳೋದ್ರೆ ತಿಳ್ಕೊತೀರ.
ಪ್ಯಾಕೆಟ್ ತಗೊಂಬ, ಒಂದು ಕೆಜಿ ಇದು
ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಲೈಕ್ ಮಾಡಿ.
ಇದು ಕೊಟ್ಟು ಇಸ್ಕೊಂತಾರ ಹೋಗ.
Thank you very much.